ನಮಸ್ಕಾರ, parimala cooking ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನಾವು ಯಾವ ಒಂದು ಅಡುಗೆ ಮಾಡಿವಂತ. ಸ್ನೇಹಿತರೆ, ಇವತ್ತು ನಾವು ಮಾಡಿರುವಂಥ ಅಡುಗೆ ಯಾವುದಂದರೆ ಆಲೂಗಡ್ಡೆ ಫ್ರೈ. ಸ್ನೇಹಿತರೆ, ನಾವು ಮಾಡಿರೋದು ಆಲ್ರೆಡಿ ಈ ಥರ ಒಂದು ಫ್ರೈ ಆಗಿದೆ.
ಹಾಕಲೇ.
ಸ್ನೇಹಿತರೆ, ಈ ಥರ ಫ್ರೈ ಆಗ್ಬೇಕಂದ್ರೆ ಯಾವೆಲ್ಲ ಪದಾರ್ಥಗಳು ಬೇಕಾಗುತ್ತವೆ, ಯಾವೆಲ್ಲ ಪದಾರ್ಥಗಳು ಬೇಕಾಗೋದಿಲ್ಲ. ಹಾಗೆ ಸ್ನೇಹಿತರೆ, ಯಾರೆಲ್ಲ ವೀಡಿಯೋ ನೋಡ್ತಿದ್ರ ಆದಷ್ಟು ನಮ್ಮ ಒಂದು parimala cooking ಚಾನಲ್ಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ.
ಸ್ವಲ್ಪ
ಇಲ್ಲಿ ನೋಡಿ ಎಣ್ಣೆ ಇದೆ, ಅದಾದಮೇಲೆ ಇಲ್ಲಿ ಕರಿಬೇವಿದೆ, ಅದಾದಮೇಲೆ ಇಲ್ಲಿ ಉಪ್ಪಿದೆ, ಅದಾದಮೇಲೆ ಇಲ್ಲಿ ಖಾರ ಇದೆ, ಅದಾದಮೇಲೆ ಅರಿಶಿಣ ಇದೆ, ಆಮೇಲೆ ಇಲ್ಲಿ ಧನಿಯಾ ಪೌಡ್ರ್ ಇದೆ, ಆಮೇಲೆ ಒಂದು 4 ಮೆಣಸಿನ್ಕಾಯಿ ಇದೆ, ಅಥವಾ ಒಂದೆರಡು ಆಲೂಗಡ್ಡೆ ಇದೆ, ಆಮೇಲೆ ಎಣ್ಣೆ ಕೂಡ ಇದೆ. ಸ್ನೇಹಿತರೆ, ಈ ಒಂದು ಆಲೂಗಡ್ಡೆ ಫ್ರೈ ಮಾಡೋದಕ್ಕೆ ಕೆಲವರೆಲ್ಲ ಬೇರೆ ಬೇರೆ ಎಲ್ಲ ಪದಾರ್ಥ ಯೂಸ್ ಮಾಡ್ತಾರೆ. ನಮ್ಮ ಹತ್ರ ಇಷ್ಟೇ ಇರೋದು ಪದಾರ್ಥ. ಸೊ ಹಾಗಾಗಿ ನಾವು ಇಷ್ಟು ಪದಾರ್ಥದ ಮೇಲೆ ನಿಮಗೆ ಆಲೂಗಡ್ಡೆ ಫ್ರೈ ಅನ್ನೋದು ಹೇಗೆ ಮಾಡೋದಂತ ತುಂಬ ಸುಲಭವಾಗಿ ನೀವು ನೋಡ್ಬೋದು ವಿಡಿಯೋದಲ್ಲಿ. ಸ್ನೇಹಿತರೆ, ನೋಡೋಣ ನಮ್ಮ ವೈಫ್ ಅವ್ರು ಏನೆಲ್ಲ ಮಾಡ್ಬೋದು ಅಂತ. ನೀವು ಕೂಡ ವಿಡಿಯೋದ ಅಂದರೆ ಸೆಂಟ್ರಲ್ಲಿ ನೀವು ಸ್ಕಿಪ್ ಮಾಡಿದ್ರೆ ವಿಡಿಯೋ ಅಂದರೆ ನಿಮ್ಗೆ ಗೊತ್ತಾಗೋದಿಲ್ಲ.
ಬರ್ ಚಂದ.
ಸೊ ಹಾಗಾಗಿ ನೀವು ಫುಲ್ ವಿಡಿಯೋ ನೋಡಿದರೆ ಮಾತ್ರ ನಿಮಗೆ ಏನೆಲ್ಲ ಪದಾರ್ಥ ಬೇಕಾಗುತ್ತೋ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಯಾರೇ ಆಗಿರ್ಬೋದು ವಿಡಿಯೋ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ನಿಮಗೆ ಪ್ರತಿಯೊಂದು ಅಡುಗೆ ಕೂಡ ನೀವು ಕೂಡ ಯಾವುದೇ ಒಂದು ಅಡುಗೆ ಕೂಡ ಸಿಂಪಲಾಗಿ ಅಂದರೆ ತುಂಬ ಸುಲಭವಾಗಿ ಕೂಡ ನೀವು ಕಲಿಯಬಹುದು. ಸರಿ, ಇವಾಗ ಆಲೂಗಡ್ಡೆ ಕಟ್ ಮಾಡಿದ್ದಾರೆ ಅಂದರೆ ನೀವು ಕೂಡ ಇದೇ ರೀತಿಯಾಗಿ ರೌಂಡಾಗಿ ಕಟ್ ಮಾಡಬೇಕು. ಇಲ್ಲಿ ನೋಡಿದಲ್ಲಿ ನಿಮ್ಗೆ ತೋರಿಸ್ತೀವಿ ರೀ. ಈ ಥರ ಅಂದರೆ ಒಂದು ಸ್ವಲ್ಪ ಅಂದರೆ ಜಾಸ್ತಿ ದಪ್ಪನಲ್ಲ ಅಥವಾ ಜಾಸ್ತಿ ತೆಳ್ಳವಲ್ಲ, ಒಂದು ಮೀಡಿಯಮ್ ಸೈಜಲ್ಲಿ ನೀವು ಕಟ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಈ ಥರ ರೌಂಡಾಗಿ ಕಟ್ ಮಾಡಬೇಕು. ಹಾಗೆ ಸ್ನೇಹಿತರೆ, ಇವಾಗ ಅದಕ್ಕೊಂದು 4 ಮೆಣಸಿನ್ಕಾಯಿ ತೊಗೊಂಡಿದ್ದಾರೆ, ಅದನ್ನು ಕೂಡ ಈ ಥರ ಸೀಳಿ ಸೀಳಿ ಸೆಂಟ್ರಲ್ ಸೀಳಿ ಈ ಥರ ಕಟ್ ಮಾಡ್ತಿದ್ದಾರೆ. ನೀವು ನೋಡ್ಬೋದು ಸ್ನೇಹಿತರೆ. ಹಾಗೆ ಈ ಒಂದು ಆಲೂಗಡ್ಡೆ ಫ್ರೈನ ನೀವು ಯಾವುದ್ರಲ್ಲಿ ಬೇಕಾದರೂ ಊಟ ಮಾಡ್ಬೋದು. ಸೈಡಲ್ಲಿಟ್ಟು ನೆನೆಸೋಳಕ್ಕೆ ಅಥವಾ ಏನಾದರೂ ಅನ್ನ ಊಟ ಮಾಡುವ ಟೈಮಲ್ಲಿ ಅಥವಾ ಯಾವುದಾದ್ರೂ ಒಂದು ಟಿಫನ್ ಊಟ ಮಾಡಲ್ಲಿ ಈ ಥರ ಒಂದು ರೆಸಿಪಿ ಮಾಡಿಕೊಂಡು ನೀವು ಕೂಡ ತುಂಬ ರುಚಿ ರುಚಿಯಾಗಿ ನೀವು ಕೂಡ ಊಟ ಮಾಡ್ಬೋದು.
ಇಡ್ಲಾಕ್
ಇವಾಗ ಕಡಾಯಿ ಇಟ್ಟಿದ್ದಾರೆ, ಇವಾಗ ಕಡಾಯಿಗೆ ಎಣ್ಣೆ ಹಾಕ್ತಿದ್ದಾರೆ. ಸ್ವಲ್ಪ ಎಣ್ಣೆ ಆದಷ್ಟು ಒಂದು ಸ್ವಲ್ಪ ಫ್ರೈ ಆಗಬೇಕಲ್ಲ, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ.
ಚಂದ ಇನ್ನು ಸ್ವಲ್ಪ ಆಗ್ತದೆ.
ಇವಾಗ ಎಣ್ಣೆ ಹಾಕಾಯಿತು. ಇವಾಗ ನೋಡೋಣ ನೆಕ್ಸ್ಟ್ ಏನೆಲ್ಲ ಮಾಡ್ತಾರಂತ. ಸ್ನೇಹಿತರೆ, ಇನ್ನೊಂದು ಎಣ್ಣೆ ಬಿಸಿ ಆಗಬೇಕು. ಆ ಎಣ್ಣೆ ಬಿಸಿ ಆದಾಗ ನೀವು ಆಲೂಗಡ್ಡೆ ಹಾಕ್ಬೇಕಾಗುತ್ತೆ. ಅಥವಾ ಬಿಸಿ ಇರಲಾರ್ದ ನೀವು ಆಲೂಗಡ್ಡೆ ಹಾಕಿಬಿಟ್ರೆ ಅದು ಚೆನ್ನಾಗಿ ಬರೋದಿಲ್ಲ. ಸೊ ಹಾಗಾಗಿ ಇವಾಗ ಕಟ್ ಮಾಡಿರ್ತಕ್ಕಂಥ ಆಲೂಗಡ್ಡೆನ ಇವಾಗ ಹಾಕ್ತಾ ಇದ್ದಾರೆ, ನೋಡ್ಬೋದು.
ಇನ್ನೂ ಒಂದು ಸ್ನೇಹಿತರೆ, ಫ್ರೈ ಮಾಡುವಾಗ ಒಂದೊಂದು ಪೀಸಾಗಿ ಒಂದೊಂದು ಪೀಸಾಗಿ ಹಾಕಬೇಕಾಗುತ್ತೆ ನೀವು. ಯಾಕಂದರೆ ಕರೆಕ್ಟಾಗಿ ಅಂದರೆ ಅಂಚಲ್ಲಿ ಎಲ್ಲ ನೀವು ಕಟ್ ಮಾಡಿರ್ತಕ್ಕಂಥ ಪ್ರತಿಯೊಂದು ಆಲೂಗಡ್ಡೆ ಸರಿಯಾಗಿ ಕುಂತ್ಕೊಳ್ಳುತ್ತೆ. ಸೊ ಹಾಗಾಗಿ
ಜಾಸ್ತಿ
ನೀವು ಎಲ್ಲನೂ ಒಂದೇ ಸಲ ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ಸರಿಯಾಗಿ ಫ್ರೈ ಯಾವುದು ಫ್ರೈ ಆಗಿದೆಯಾ ಅಥವಾ ಯಾವುದು ಫ್ರೈ ಆಗಿಲ್ಲ ಇದು ನಿಮಗೆ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಈ ಥರ ನೀವು ಒಂದು ಲೈನ್ ಪ್ರಕಾರ ಹಾಕಿದರೆ ಮಾತ್ರ ನಿಮ್ಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೈ. ಇವಾಗ ನೋಡ್ತಾ ಇರ್ಬೋದು ನೀವು, ಎಣ್ಣೆ ಒಂದು ಸಲ ಹಾಕಿದ್ರೆ ಸಾಕು, ನೀವು ಪದೇ ಪದೇ ಎಣ್ಣೆ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ.
ಚಮಚ ತಗೋ.
ಆಮೇಲೆ ಸ್ವಲ್ಪ ಒಂದು ನಿಮಿಷ ಆದಮೇಲೆ ಈ ಥರ ನೀವು ಕೂಡ ಈ ಥರ ತಿರುವಿ ಹಾಕ್ಬೇಕಾಗುತ್ತೆ.
ತಿರುವಾಕ ನೀ ಚಂದ ಪೈನ್. ಹಾಂ, ಡಬ ಡಬ ತಿರುವಾಕ.
ಕೆಳಗಡೆ ಬೆಂದಿದೆಯೋ ಅಥವಾ ಬೆಂದಿಲ್ವೋ ಅಂತ ನಿಮಗೂ ಕೂಡ ತುಂಬ ಸುಲಭವಾಗಿ ನೀವು ಕೂಡ ನೋಡ್ಬೋದು. ನೋಡಿ ಸ್ನೇಹಿತರೆ, ಈ ಥರ ನೀವು ಲೈನ್ ಪ್ರಕಾರ ಹಾಕ್ಬೇಕಾಗುತ್ತೆ. ಸ್ನೇಹಿತರೆ, ಇವಾಗ ನಮಗೆ ಸಬ್ಸ್ಕ್ರೈಬರು ಒಂದು 31 ಅಥವಾ 30 ನಾನು ಅಷ್ಟು ಸಬ್ಸ್ಕ್ರೈಬರ್ ನೋಡಿಲ್ಲ. ಆದಷ್ಟು ಯಾರೆಲ್ಲ ವೀಡಿಯೋ ನೋಡ್ತಿದ್ರ ಆದಷ್ಟು ನೀವು ಇವಾಗ 30 ಆಗಿತ್ತಂದ್ರೆ ನೀವೊಂದು ಸಬ್ಸ್ಕ್ರೈಬ್ ಮಾಡಿದರೆ ಅದೊಂದು 32 ಆಗುತ್ತೆ. ಸೊ ಹಾಗಾಗಿ
ಪಟ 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 ತಿರುವಾಕ.
ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಫ್ರೈ ಸ್ವಲ್ಪ ಸ್ವಲ್ಪ ಆಗಿದೆ, ಅಂದರೆ ಫುಲ್ ಫ್ರೈ ಆಗಿಲ್ಲ, ಒಂದು ಸ್ವಲ್ಪ ಸ್ವಲ್ಪನೇ ಅಂದರೆ ಈ ಥರ ಕೆಂಪಗಾಗಬೇಕು. ಆಮೇಲೆ ಸ್ನೇಹಿತರೆ, ಇವಾಗ ಪ್ರತಿಯೊಂದನ್ನು ನೀವು ತಿರುವಿ ಹಾಕ್ಬೇಕಾಗುತ್ತೆ, ಯಾಕಂದರೆ ಎಲ್ಲ ಕಡೆ ಬೆಂದು ಬೇಯುತ್ತೆ. ಸೊ ಹಾಗಾಗಿ ನೋಡ್ಬೋದು ಇಲ್ಲಿ ಒಂದು 100%ದಲ್ಲಿ ಒಂದು 40% ಇವಾಗ ಫ್ರೈ ಆಗಿದೆ, ಇನ್ನೊಂದು ಸ್ವಲ್ಪ ಬಾಕಿ ಇದೆ. ಸ್ನೇಹಿತರೆ, ಎಲ್ಲನೂ ಫ್ರೈ ಆಗಿದೆ. ಇವಾಗ ನೋಡೋಣ ನೆಕ್ಸ್ಟ್ ಏನು ಮಾಡ್ತಾರಂತ.
ಸೆಂಟ್ರಲ್ ಸೆಂಟ್ರಲ್ ಹಾಕ್.
ಹಾಗೆ ಸ್ನೇಹಿತರೆ, ಇದು ಯಾರು ಬೇಕಾದರೂ ಮನೇಲಿ ನಿಮ್ಮ ನಿಮ್ಮ ಮನೆಯಲ್ಲಿ ನೀವು ಕೂಡ ಇದೇ ರೀತಿಯಾಗಿ ಫ್ರೈ ಮಾಡ್ಬೋದು. ಇವಾಗ ಸ್ನೇಹಿತರೆ, ಕಟ್ ಮಾಡಿರ್ತಕ್ಕಂಥ ಮೆಣಸಿನ್ಕಾಯಿ ಹಾಕ್ತಿದ್ದಾಳೆ, ಅದನ್ನು ಕೂಡ ಸ್ವಲ್ಪ ಎಣ್ಣೆಯಲ್ಲಿ ನೀವು ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದಾಳೆ. ನಿಮ್ಮ ಹತ್ರ ಮೆಣಸಿನ್ಕಾಯಿ ಇದ್ದರೆ ಹಾಕಿ, ಇಲ್ಲ ಅಂತಂದರೆ ಪರವಾಗಿಲ್ಲ, ಹಂಗೆ ಕೂಡ ಫ್ರೈ ಮಾಡ್ಬೋದು.
ಇವಾಗ ಒಂದು ಸ್ವಲ್ಪ ಕರಿಬೇವು ಹಾಕ್ತಿದ್ದಾಳೆ. ಅಂದರೆ ಕರಿಬೇವು ಯಾಕೆ ಅಂತಂದರೆ ನಾವು ಮುಂಚೆನೇ ಕರಿಬೇವು ಹಾಕ್ಬೋದಾಗಿತ್ತು, ಅದು ಬ್ಲ್ಯಾಕ್ ಆಗುತ್ತೆ ಅಥವಾ ಕರಗಾಗುತ್ತೆ ಅಂತಂದು ನಾವು ಹಾಕಿಲ್ಲ.
ತಿರು ತಿರು. ಹಾಂ, ತಗ, ಅರ್ಶಿಣ ತಗ, ಸ್ವಲ್ಪ ತಗ,
ಇವಾಗ
ಹಾಕು, ಸ್ವಲ್ಪ ಹಾಕು, ನೋಡ, ಮಿಕ್ಸ್ ಮಾಡು.
ಸ್ವಲ್ಪ ಅರಿಶಿಣ ಹಾಕ್ತಿದ್ದಾಳೆ. ನೀವು ಕೂಡ ಒಂದು ಸ್ವಲ್ಪ ಅದು ಸ್ವಲ್ಪ ಅರಿಶಿಣ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಬೇಡಿ. ಇನ್ನೊಂದು ಸ್ನೇಹಿತರೆ, ಸ್ವಲ್ಪ ಅರಿಶಿಣ ಹಾಕಿದಾಗ ಈ ಥರ ನೀವು ಕೂಡ ಅಂದರೆ ಈ ಥರ ತಿರುಗಿಸ್ಬೇಕಾಗುತ್ತೆ.
ಮಿಕ್ಸ್ ಮಾಡಿ ಎಲ್ಲ ಮತ್ತೆ ಸ್ವಲ್ಪ ಇರಾಗ ನಿಮ್ಮ ಅವ್ನು ನೀ ಯಾಕೆ ಅಡ್ಡಾಡ ಬರಕತ್ತಿ?
ಆವಾಗಲೇ ಪ್ರತಿಯೊಂದಕ್ಕೂ ಕೂಡ ಆಲೂಗಡ್ಡೆಗೆ ಈ ಒಂದು ಅರಿಶಿಣ ಅಂಟಿಕೊಳ್ಳುತ್ತೆ.
ಖಾರ ಹಾಕು. ಹಾಂ, ಸಾಕು.
ಹಾಗೆ ಒಂದು ಸ್ವಲ್ಪ ಖಾರ ಯೂಸ್ ಮಾಡ್ತಾರೆ ನಾವು, ಜಾಸ್ತಿ ಖಾರ ಯೂಸ್ ಮಾಡ್ತಿಲ್ಲ ಇಲ್ಲಿ, ಸ್ವಲ್ಪ ಅಂದರೆ ಸ್ವಲ್ಪನೇ.
ಎಲ್ಲ ಕಡೆ ಸ್ವಲ್ಪ
ಒಂದು ಸ್ವಲ್ಪ ಉಪ್ಪು ಕೂಡ ಯೂಸ್ ಮಾಡಿ.
ಸಾಕು, ಎಲ್ಲ ತಿರುಗು
ಜಾಸ್ತಿ ಉಪ್ಪು ಹಾಕಿದರೆ ಆಮೇಲೆ ನೀವು ಉಪ್ಪು ಉಪ್ಪಾಗುತ್ತೆ, ತಿನ್ನೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪನೇ ಉಪ್ಪು ಯೂಸ್ ಮಾಡಿ, ಜಾಸ್ತಿ ಉಪ್ಪು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಸ್ನೇಹಿತರೆ, ಇವಾಗ ಆಲೂಗಡ್ಡೆ ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ. ಇವಾಗ ಪ್ಲೇಟ್ ಓಪನ್ ಮಾಡ್ತಾರೆ, ನೀವು ಕೂಡ ನೋಡ್ಬೋದು. ನೋಡಿ ಸ್ನೇಹಿತರೆ, ನಾವು ಮಾಡಿರುವಂಥ ಆಲೂಗಡ್ಡೆ ಫ್ರೈ ಯಾವ ಒಂದು ರೀತಿಯಾಗಿದೆ. ಇವಾಗ ಚಪಾತಿ ಇಡ್ತಿದ್ದಾರೆ, ನೀವು ನೋಡ್ಬೋದು. ನೀವು ಕೂಡ ಇದೇ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಕೂಡ ತುಂಬ ಸುಲಭವಾಗಿ ಅಂದರೆ ತುಂಬ ಸುಲಭವಾಗಿ ನೀವು ಕೂಡ ಮಾಡ್ಬೋದು.
ಇಡು. ನೋಡು, ಆ ಕಡೆ ಮುಟ್ಲ ಹಂಗೆ ಹೋಗ್ಲಿ.
ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಯಾವುದ್ರಲ್ಲಿ ಬೇಕಾದರೂ ಊಟ ಮಾಡ್ಬೋದು. ಚಪಾತಿ ಆಗಿರ್ಬೋದು ಅಥವಾ ರೊಟ್ಟಿ ಆಗಿರ್ಬೋದು ಅಥವಾ ರೈಸಲ್ಲಿ ಕೂಡ ನೀವು ಸೈಡಲ್ಲಿ ಇಟ್ಕೊಂಡು ಇದನ್ನು ಅನ್ನ ಊಟ ಮಾಡ್ತಿದ್ದನ್ನು ಕೂಡ ತುಂಬ ಚೆನ್ನಾಗಿ ಸೈಡಲ್ಲಿ ನೀವು ಊಟ ಮಾಡ್ಬೋದು.
ಹಾಕಲೇ.
ಹಾಗೆ ಸ್ನೇಹಿತರೆ, ಯಾರೆಲ್ಲ ವೀಡಿಯೋ ನೋಡ್ತಿದ್ರ ಆದಷ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಯಾಕೆಂದರೆ ಸ್ನೇಹಿತರೆ, ಎಲ್ಲರಿಗಿಂತ ಮುಂಚೆ ನೀವು ಬೆಲ್ ಬಟನ್ ಪ್ರೆಸ್ ಮಾಡಿದರೆ ಎಲ್ಲರಿಗಿಂತ ಮುಂಚೆ ನಮ್ಮ ವೀಡಿಯೋಗಳನ್ನು ನೋಡ್ಬೋದು.
ಬರ
ಸ್ನೇಹಿತರೆ, ನಾನು ನಿಮ್ಮ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ, ಬಾಯ್.
ಹಂಗೆ ತೋರಿಸ್.